ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಭಾರತ ರತ್ನ 26 ನ್ಯೂಸ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನಾನು ರವಿಕುಮಾರ್ ಸಿಂಗೆ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ನಗರದ ಜೈನ ಸಮುದಾಯ ಭವನದಲ್ಲಿ ಪ್ರಥಮಾಚಾರ್ಯ ಪರಮ ಪೂಜ್ಯ ಶ್ರೀ 108 ಶಾಂತಿಸಾಗರ ಮಹಾರಾಜರ 70ನೇ ಪುಣ್ಯತಿಥಿಯ ಸಮಾರಂಭದ ಪತ್ರಿಕಾಗೋಷ್ಠಿ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಸುಶೀಲ್ ಕುಮಾರ್ ಬೆಳಗಲಿ, ಅರುಣ್ ಕುಮಾರ್ ಶಾ, ದೇವಲ್ ದೇಸಾಯಿ, ವರ್ಧಮಾನ್ ನ್ಯಾಮಗೌಡ್, ಸಿ.ಟಿ. ಉಪಾಧ್ಯಾಯ, ನೇಮಣ್ಣ ಜಕ್ನೂರ್, ದರ್ಯಪ್ಪ ಆಲ್ಗೂರ್, ದಯಾನಂದ ಸಿರಿಗಾರ್, ಸಾಗರ್ ಆಲ್ಗೂರ್, ಅಣ್ಣಪ್ಪ ನಂದಗಾಂವ್, ಸಂದೀಪ್ ಬೆಳಗಲಿ, ಬಾಹುಬಲಿ ಉಪಾಧ್ಯಾಯ, ಬಸ್ಸು ಆಲ್ಗೂರ್, ನೌಕರರ ಸಂಘದ ಅಧ್ಯಕ್ಷರು ಮಹಾವಲ್ ಜಂಜೀರ್ವಾಡ್ ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. ವರದಿ ರವಿಕುಮಾರ್ ಸಿಂಗೆ, ಭಾರತ ರತ್ನ 26 ನ್ಯೂಸ್ ಚಾನೆಲ್ ಸಂಪಾದಕರು, ಜಮಖಂಡಿ. ನಿರಂತರ ಸುದ್ದಿ ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ಫೋನ್ ನಂಬರ್ 9964266674, ಜಮಖಂಡಿ. ಮತ್ತೆ ಸಿಗೋಣ ವೀಕ್ಷಕರೇ ಮುಂದಿನ ಸುದ್ದಿಯೊಂದಿಗೆ. ನಮಸ್ಕಾರ.
ಭಾರತದ ಅಸ್ಮಿತೆ ಇರುವುದು ಆಧ್ಯಾತ್ಮಿಕದಲ್ಲಿ. ಈ ನೆಲದಲ್ಲಿ ಅನೇಕ ಸಾಧು ಸತ್ಪುರುಷರು, ಸನ್ಯಾಸಿಗಳು ಆಗಿ ಹೋಗಿರುವಂಥದ್ದನ್ನು ನಾವು ನೀವೆಲ್ಲ ನೋಡಿದ್ದೀವಿ. ಅದೇ ರೀತಿಯಾಗಿ ಸುಮಾರು 70 ವರ್ಷಗಳ ಹಿಂದೆ ಶಾಂತಿಸಾಗರ ಮಹಾರಾಜರು ಅನ್ನುವಂಥವರು ಈ ನೆಲದಲ್ಲಿ ಬದುಕಿ ಜೈನ ಧರ್ಮದ ತತ್ವ ಮತ್ತು ಸಿದ್ಧಾಂತ ಆಚಾರಗಳನ್ನು ಇಡೀ ಭಾರತದಾದ್ಯಂತ ಪ್ರಚುರಪಡಿಸಿ ಜೈನ ಧರ್ಮವನ್ನು ಎತ್ತಿ ಹಿಡಿಯುವಂಥ ಕಾರ್ಯದಲ್ಲಿ ಪ್ರಮುಖರಾಗಿರುವಂಥವರು ಪೂಜ್ಯ ಶಾಂತಿಸಾಗರ ಮಹಾರಾಜರು. ಪೂಜ್ಯ ಶಾಂತಿಸಾಗರ ಮಹಾರಾಜರು ಇವತ್ತಿನ ಮಹಾರಾಷ್ಟ್ರದ ಭೋಜ ಗ್ರಾಮದಲ್ಲಿ, ಕ್ಷಮಿಸಿ, ಕರ್ನಾಟಕದ ಭೋಜದಲ್ಲಿ 1872ನೇ ಇಸ್ವಿಯಲ್ಲಿ ಭೀಮನಗೌಡ ಹಾಗೂ ಸತ್ಯವತಿ ದಂಪತಿಗಳ ಪುತ್ರರಾಗಿ ಜನಿಸಿದರು. ಬಾಲ್ಯಾವಸ್ಥೆಯಲ್ಲಿಯೇ ಅವರು ಆಧ್ಯಾತ್ಮಿಕವನ್ನು ಮೈಗೂಡಿಸಿಕೊಂಡಂಥವರು. ಮುಂದೆ ತಮ್ಮ ಯೌವನಕ್ಕೆ ಬಂದಾಗ ತಮ್ಮ ಕುಟುಂಬವನ್ನು ತೊರೆದು ಜೈನ ಸನ್ಯಾಸಿ ದೀಕ್ಷೆಯನ್ನು ಸ್ವೀಕಾರ ಮಾಡಿದರು. ಜೈನ ಸಿದ್ಧಾಂತದ ಪ್ರಕಾರ ಅವರು ಮೊದಲು ಕ್ಷುಲ್ಲಕ ದೀಕ್ಷೆಯನ್ನು ತೆಗೆದುಕೊಂಡರು. ನಂತರ 1920ನೇ ಇಸ್ವಿಯಲ್ಲಿ ಮುನಿ ದೀಕ್ಷೆಯನ್ನು ತೆಗೆದುಕೊಂಡರು.
ಮುನಿ ದೀಕ್ಷೆಯನ್ನು ತೆಗೆದುಕೊಂಡರು. ಆವಾಗ ಅವರು ನಿರ್ವಾಣ ಸ್ಥಿತಿಯಲ್ಲಿ ದೇಶದ ತುಂಬೆಲ್ಲ ತಿರುಗಾಡ್ತಾ ಜೈನ ತತ್ವಗಳನ್ನು ಪ್ರಚಾರ ಮಾಡಿರುವಂಥದ್ದನ್ನು ನಾವೆಲ್ಲ ನೋಡ್ತೇವೆ. ದಿಗಂಬರರು, ದಿಗಂಬರ ಮುನಿಗಳು ಅಂತಂದರೆ ದಿಕ್ಕುಗಳೇ ಅಂಬರ, ದಿಕ್ಕುಗಳೇ ಅವರ ವಸ್ತ್ರಗಳು ಅನ್ನುವಂಥ ಹಿನ್ನೆಲೆಯಲ್ಲಿ ವಸ್ತ್ರವನ್ನು ತ್ಯಾಗ ಮಾಡಿ, ಕುಟುಂಬವನ್ನು ತ್ಯಾಗ ಮಾಡಿ, ವೈಯಕ್ತಿಕ ಜೀವನವನ್ನು ತ್ಯಾಗ ಮಾಡಿ ಸಮಾಜದ ಅಭಿವೃದ್ಧಿಗೆ ಧಾರ್ಮಿಕತೆ ಆಧಾರದ ಮೇಲೆ ಸಮಾಜ ನಡಿಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಸನ್ಯಾಸ ದೀಕ್ಷೆಯನ್ನು ತೆಗೆದುಕೊಂಡು ಅವರು ಕೇವಲ ದಕ್ಷಿಣ ಭಾರತದವರಾಗಿದ್ದರೂ ಸಹಿತ ಉತ್ತರ ಭಾರತದಲ್ಲಿ ಹೆಚ್ಚು ಅವರು ತಿರುಗಾಡಿ ಜೈನ ತತ್ವಗಳನ್ನು ಪ್ರಚಾರ ಮಾಡಿರುವಂಥವರು ಹಾಗೂ ಈ ಮುನಿ ಜೀವನ ಏನು ಅನ್ನುವಂಥದ್ದನ್ನು ಉತ್ತರ ಭಾರತಕ್ಕೆ ತೋರಿಸಿರುವಂಥವರು ಪರಮ ಪೂಜ್ಯ ಶಾಂತಿಸಾಗರ್ ಮಹಾರಾಜರು. 12ನೇ ಶತಮಾನದಲ್ಲಿ ಉತ್ತರ ಭಾರತದಿಂದ ಭದ್ರಬಾಹು ಸ್ವಾಮಿಗಳು ಅನ್ನುವಂಥವ್ರು ದಕ್ಷಿಣ ಭಾರತಕ್ಕೆ ಬಂದರು. ಉತ್ತರ ಭಾರತದಲ್ಲಿ ಆವಾಗ ಸಾಕಷ್ಟು ಮಳೆ ಆಗದೇ ಇರುವಂಥ ಬರಗಾಲ ಪರಿಸ್ಥಿತಿ ಇತ್ತು. ಅವರು ದಕ್ಷಿಣ ಭಾರತಕ್ಕೆ ಬಂದು ಇಲ್ಲಿ ತಮ್ಮ ಸಾವಿರಾರು ಮುನಿಗಳೊಂದಿಗೆ ಶ್ರವಣಬೆಳಗೊಳಕ್ಕೆ ಬಂದು ಇಲ್ಲೇ ಇದ್ದು ಅವರ ಕಾಲವಾದರು. ನಂತರದ ನೂರಾರು ವರ್ಷಗಳಲ್ಲಿ ಜೈನ ಧರ್ಮದಲ್ಲಿ ಆಚಾರ್ಯ ಪರಂಪರೆ ಅಷ್ಟಾಗಿ ಇರಲಿಲ್ಲ. ಅಂಥದ್ದನ್ನು ಪೂಜ್ಯ ಶಾಂತಿಸಾಗರ ಮಹಾರಾಜರು 20ನೇ ಶತಮಾನದಲ್ಲಿ ಪ್ರಥಮಾಚಾರ್ಯರು ಅನ್ನುವಂಥ ಪದವಿಯನ್ನು ಪಡ್ಕೊಂಡ ಜೈನ ಮುನಿಗಳು ಹೇಗಿರಬೇಕು, ಅವರ ಆಚಾರ ವಿಚಾರಗಳು ಹೇಗಿರಬೇಕು ಅನ್ನುವಂಥದ್ದನ್ನು ಮತ್ತೆ ಎತ್ತಿ ಹಿಡಿದು ಸನ್ಯಾಸಿ ಪರಂಪರೆಯನ್ನು ಮುಂದುವರಿಸಿದಂಥವರು ಪೂಜ್ಯ ಶಾಂತಿಸಾಗರ ಮಹಾರಾಜರು. ಹೀಗಾಗಿ ಅವರಿಗೆ ಪ್ರಥಮಾಚಾರ್ಯರು ಮತ್ತು ಚಾರಿತ್ರ ಚಕ್ರವರ್ತಿ ಅನ್ನುವಂತಹ ಪದವಿಯೊಂದಿಗೆ 20ನೇ ಶತಮಾನದಲ್ಲಿ ಆಗಿ ಹೋಗಿರುವಂತಹ ವ್ಯಕ್ತಿ. ಅಂಥ ಪುಣ್ಯಾತ್ಮರು 1955ನೇ ಇಸ್ವಿಯಲ್ಲಿ ಕುಂತಲಗಿರಿಯಲ್ಲಿ ತಮ್ಮ ದೇಹವನ್ನು ತ್ಯಾಗ ಮಾಡಿದರು. ಮಹಾರಾಷ್ಟ್ರದ ಕುಂತಲಗಿರಿಯಲ್ಲಿ. ತಮಗೆಲ್ಲ ಗೊತ್ತಿರಬೇಕು, ಜೈನ ತತ್ವದ ಪ್ರಕಾರ ಸಲ್ಲೇಖನ ವಿಧಿ ಅನ್ನುವಂಥದ್ದು. ಒಬ್ಬ ವ್ಯಕ್ತಿ ಹೇಗೆ ತನ್ನ ದೇಹವನ್ನು ಕೊನೆಗೊಳಿಸಬೇಕು, ಹೇಗೆ ಅಂತ್ಯವನ್ನು ಮಾಡಬೇಕು ಅನ್ನುವಂಥದ್ದು ಸಲ್ಲೇಖನ ಅನ್ನುವಂತಹ ವಿಧಿಯನ್ನು ಅವರು ಅನುಸರಿಸಿ ದೇಹ ತ್ಯಾಗವನ್ನು ಮಾಡಿದರು. ಬಹುಶಃ ತಮಗೆಲ್ಲ ಪತ್ರಕರ್ತರು ಸಾಕಷ್ಟು ಓದ್ಕೊಂಡವರಿದ್ರೆ ಸಲ್ಲೇಖನ ಅಂತಂದ್ರೆ
ದಿವಸ ನಮ್ಮ ಸಮಾಜದ ಎಲ್ಲ ಭಟ್ಟಾರಕರು ಅಂದ್ರೆ ನಮ್ಮ ಜಿನ್ಸೇನ್ ಭಟ್ಟಾರಕರು ನಾಂದಿನಿ, ಅದ್ರ ಜೊತೆಗೆ ಲಕ್ಷ್ಮೀಸೇನ್ ಭಟ್ಟಾರಕರು ಕೊಲ್ಲಾಪುರ, ಅದ್ರ ಜೊತೆಗೆ ನಮ್ಮ ಶ್ರವಣಬೆಳಗೊಳದ ಭಟ್ಟಾರಕರು ಅಭಿನವ ಚಾರುಕೀರ್ತಿ ಭಟ್ಟಾರಕರು, ಮುಂದೆ ನಮ್ಮ ಹುಂಚಾನವರು ದೇವೇಂದ್ರ ಕೀರ್ತಿ ಭಟ್ಟಾರಕರು, ಸ್ವಸ್ತಿ ಶ್ರೀ ಭಟ್ಟಾರಕ ಪಟ್ಟಾಚಾರ್ಯ ಮಹಾಸ್ವಾಮಿ ಸ್ವಾಮಿ ಮಠ, ಅದರ ಜೊತೆಗೆ ಸ್ವಸ್ತಿ ಶ್ರೀ ಲಕ್ಷ್ಮೀಶ್ವರ ಭಟ್ಟಾರಕ ಪಟ್ಟಾಚಾರ್ಯ ಸ್ವಾಮಿ ನರಸಿಂಹ ಗದ್ದಿ ಬಸ್ತಿ ನರಸಿಂಹಪುರಾಜಪುರ, ಅದರ ಜೊತೆಗೆ ನಮ್ಮ ವರೂರದ ಭಟ್ಟಾರಕ ಸಹಿತ ಬರ್ತಾರೆ. ಅದ್ರ ಜೊತೆಗೆ ಇಲ್ಲಿ ನಮ್ಗೆ ಇರ್ತಕ್ಕಂಥ ಪರಮ ಪೂಜ್ಯ ಹೋಲಿ ಮಠದ ಪೂಜ್ಯರ ಸಹಿತ ಅವತ್ತಿನ ಕಾರ್ಯಕ್ರಮಕ್ಕೆ ಬರ್ತಾರೆ. ಅಂದರೆ ಈ ಕಾರ್ಡ ನಿಮ್ಮ ಕೈಯಾಗ ಕೊಟ್ಟರೆ ಕಾರ್ಡ ಅದು ಮೊದಲು ಇದು ಮಿಸ್ ಆಗಿ ಮತ್ತೆ ಅವು ಕಾರ್ಡ ಪ್ರಿಂಟ್ ಆಗ್ಯಾವ. ಹೋಲಿ ಮಠದ ಪರಮ ಪೂಜ್ಯರ ಸಹಿತ ಅವತ್ತಿನ ಕಾರ್ಯಕ್ರಮಕ್ಕೆ ಬರ್ತಾರೆ. ಅದ್ರ ಜೊತೆಗೆ ನಮ್ಮ ಎಲ್ಲ ಹಿರಿಯರು ಹೇಳಿದ್ರು, ಪಂಡಿತರು ಹೇಳಿದರು, ಉಪಾಧ್ಯಾಯರು ಹೇಳಿದರು, ಸೇಠ್ಜಿಯವರು ಹೇಳಿದರು. ನಮ್ಮ ನಾಲ್ಕು ಮಂದಿ ಮಿನಿಸ್ಟರ್ ಜೊತೆಗೆ ನಮ್ಮ ಜಿಲ್ಲಾ ಸಂಸದರು ಗದ್ದಿಗೌಡರು, ಜಗದೀಶ್ ಗುರುಮೂರ್ತಿ, ಜೆ.ಟಿ. ಪಾಟೀಲರು, ಸಿದ್ದು ಸವದಿ ಅವರು, ಎಚ್.ವೈ. ಮೇತ್ರಿ, ಲಕ್ಷ್ಮಣ್ ಸವದಿ ಅವರು, ಪ್ರಕಾಶ್ ಹುಕ್ಕೇರಿ, ಅಭಯ್ ಪಾಟೀಲ್ ಅಂತೇಳಿ ನಮ್ಮ ಬೆಳಗಾವಿ ಶಾಸಕರು, ಗಣೇಶ್ ಹುಕ್ಕೇರಿ, ಪ್ರಕಾಶ್ ಹುಕ್ಕೇರಿ, ಹನುಮಂತ ನಿರಾಣಿ, ಎಸ್.ಆರ್. ಪಾಟೀಲರು, ಸುನೀಲ್ ಗೌಡರು, ಬಿ.ಎಚ್. ಪೂಜಾರಿ ಅವರು, ಅಜಯ್ ಕುಮಾರ್ ಸರ್ನಾಯ್ಕರವರು, ಮುರುಗೇಶ್ ನಿರಾಣಿ ಅವರು, ಆನಂದ್ ನ್ಯಾಮಗೌಡರವರು, ವೀರ್ ಕುಮಾರ್ ಪಾಟೀಲರು, ಸಂಜಯ್ ಪಾಟೀಲರು, ಶ್ರೀಕಾಂತ್ ಕುಲಕರ್ಣಿ ಅವರು, ನಮ್ಮ ನಗರಸಭೆ ಅಧ್ಯಕ್ಷರಂತ ಈಶ್ವರ ಹೊಳೆ, ಜಿ.ಎಸ್. ನ್ಯಾಮಗೌಡರು, ಶ್ರೀಮತಿ ರೇಖಾ ಕಾಂಬ್ಳೆ ಮುನ್ಸಿಪಾಲ್ಟಿ ಉಪಾಧ್ಯಕ್ಷರು, ಅದರ ಜೊತೆಗೆ ಡಿ.ಆರ್. ಶಾ ಅವರು, ಈಗ ನಮ್ಮ ಇನ್ನೋರ್ವ ನಮ್ಮ ಸಮಾಜ ಮುಖಂಡರಂತ ಉತ್ತಮ್ ಪಾಟೀಲ್ ಅವರು, ಇವರೆಲ್ಲರ ಜೊತೆಗೆ ಇನ್ನೂ ಅನೇಕ ಮತ್ತು ಇಲ್ಲಿ ಸೇರಿದಂಥ ಸಾಕಷ್ಟು ನಮ್ಮ ಸಂಖ್ಯೆ ಮೈನಾರಿಟಿ ಇದ್ದರೂ ಸಹಿತ ಬೆಳಗಾವಿ, ಬಾಗಲಕೋಟೆ ಈ ಭಾಗದೊಳಗೆ ಅತ್ಯಂತ ಹೆಚ್ಚಿನ ಸಂಖ್ಯೆ ಇರೋದ್ರಿಂದ ಇಲ್ಲಿ ನಮ್ಮ ತೇರದಾಳ ಮತಕ್ಷೇತ್ರ ಇರ್ಬೋದು, ಜಮಖಂಡಿ ಇರ್ಬೋದು, ಅದ್ರ ಜೊತೆಗೆ ಚಿಕ್ಕೋಡಿ ಮತ್ತು ಬೆಳಗಾವಿ ಪಾರ್ಲಿಮೆಂಟ್ ಇಲ್ಲಿರ್ತಕ್ಕಂಥ ಹೆಚ್ಚಿನ ಸಂಖ್ಯೆ ಇರೋದ್ರಿಂದ 30ರಿಂದ 40 ಸಾವಿರ ಜನ ನಾಳೆ ಕಾರ್ಯಕ್ರಮಕ್ಕೆ ಬರ್ತಾರನ್ನುವಂಥದ್ದನ್ನ ಜೊತೆಗೆ ಈಗಾಗಲೇ ಅದ್ರ ಸಲುವಾಗಿ ಪೆಂಡಾಲ್ ವ್ಯವಸ್ಥೆ ವಾಟರ್ ಪ್ರೂಫ್ ಹಾಕಿದ್ದೀವಿ. ಅದು ಯಾರಿಗೂ ಸಹಿತ ಬಂದವರಿಗೆ ತೊಂದರೆ ಆಗಬಾರ್ದು ಅನ್ನುವಂಥ ವಿಚಾರ ಇಟ್ಕೊಂಡು ಸುಮಾರು 10,000 ಚೇರ್ಗಳು, ಆ ವಾಟರ್ ಪ್ರೂಫ್ ಚೇರ್ನೊಳಗೆ 10,000 ಚೇರ್ ಕುಂದಿರ್ತಾವೆ. ಅದ್ರ ಉಳ್ದಿದ್ದು ಚೇರ್ ಹೊರಗೆ ಬರ್ತಾವೆ. ಅದಕ್ಕೆ ಅಡುಗೆ ಮಾಡೋಕ್ಕೂ ಸಹಿತ ವಾಟರ್ ಪ್ರೂಫ್ ಮಾಡೀವಿ. ಎಲ್ಲ ಉದ್ದೇಶ ಯಾಕಂದ್ರೆ ಮಳೆಗಾಲ ಇರೋದ್ರಿಂದ ಯಾರಿಗೂ ತೊಂದರೆ ಆಗಬಾರ್ದು ಅನ್ನುವಂಥ ಕಾರಣ ಇಟ್ಕೊಂಡು BLD ಗ್ರೌಂಡ್ನೊಳಗೆ ಸ್ಟೇಜ ಮತ್ತು ಊಟದ ವ್ಯವಸ್ಥೆ, ಬಾಜು ಪೋಲೋ ಗ್ರೌಂಡ್ ಒಳಗೆ ನಮ್ಮ ಪಾರ್ಕಿಂಗ್ ವ್ಯವಸ್ಥೆ. ಇದ್ರ ಜೊತೆಗೆ ನಮ್ಮ ಮೆರವಣಿಗೆ 9:30 ಗಂಟೆಗೆ ಚಾಲು ಆಗ್ತದೆ. ಸುಮಾರು ಎಲ್ಲ ದೇಸಾಯಿ ಸರ್ಕಲ್ನಿಂದ ಹೋಗಿ ಹಳಿ ತಹಸೀಲ್ದಾರ್ ಆಫೀಸ್ ಮುಂದಾದ ಹಿಂಗೆ ಸುವರ್ಣ ಥಿಯೇಟರ್ ಮುಂದಾದ ವಾಪಸ್ ನಮ್ಮ ಸ್ಟೇಜಿಗೆ ಬರ್ತೈತಿ. ಸುಮಾರು ಪ್ರೊಸೆಷನ್ ಇಲ್ಲಿ ಒಳಗೆ ಬರ್ಬೇಕಾದ್ರೆ 9ರಿಂದ 12 ಗಂಟೆ ತನಕ ಆಗ್ತೈತಿ. 12 ಗಂಟೆಗೆ, 11ರಿಂದ 12 ಗಂಟೆಗೆ ವೇದಿಕೆಯ ಕಾರ್ಯಕ್ರಮ ಪ್ರಾರಂಭ ಆಗ್ತೈತಿ. ಅದಕ್ಕೆಲ್ಲ ಇಲ್ಲಿರ್ತಕ್ಕಂಥ ಕಾಡಿನೊಳಗೆ ಯಾರೂ ತಪ್ಸಂಗಿಲ್ಲ. ಎಲ್ಲರೂ ಬರ್ತಕ್ಕಂಥ ಭಟ್ಟಾರಕರಿರ್ಬೋದು, ನಮ್ಮ ಪೂಜ್ಯರಿರ್ಬೋದು, ಅಥವಾ ನಮ್ಮ ರಾಜಕೀಯ ಮುಖಂಡರು ಡಿ ಸುಧಾಕರ ಮೊದಲು ಮಾಡಿಕೊಂಡು ಜಾರಕಿಹೊಳಿ ಅವರು, ಶಿವಾನಂದ.